ಚಿತ್ರದುರ್ಗದ ನೀಲಕಂಠೇಶ್ವರ ಸ್ವಾಮಿ ದೇವರಿಗಿಂದು ಹದಿನೆಂಟು ಲಕ್ಷ ಮೌಲ್ಯದ ನೋಟುಗಳ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಇನ್ನು ಶ್ರಾವಣದ ಕಡೆಯ ಸೋಮವಾರ ಹಿನ್ನೆಲೆ ಸೋಮವಾರ ಸಂಜೆ ಏಳು ಗಂಟೆಗೆ ಶ್ರೀ ನೀಲಕಂಠೇಶ್ವರ ಸ್ವಾಮಿ ದೇವರಿಗೆ ಹದಿನೆಂಟು ಲಕ್ಷ ಮೊತ್ತದ ಐನೂರು, ನೂರು, ಐವತ್ತು, ಇಪ್ಪತ್ತು, ಹತ್ತು ಹೀಗೆ ವಿವಿಧ ಮೌಲ್ಯದ ನೋಟುಗಳಿಂದ ದೇವರನ್ನ ವಿಶೇಷ ಅಲಂಕಾರ ಮಾಡಿದ್ದು ವಿಶೇಷ ಅಲಂಕಾರದಿಂದ ಶ್ರೀ ಸ್ವಾಮಿ ಕಂಗೊಳಿಸುತ್ತಿದ್ದು ನಗರದ ನಾನಾ ಭಾಗದಿಂದ ಬಂದಂಥ ಭಕ್ತರು ಶ್ರೀ ನೀಲಕಂಠೇಶ್ವರ ಸ್ವಾಮಿ ದೇವರ ವಿಶೇಷ ನೋಟುಗಳ ಅಲಂಕಾರವನ್ನು ಕಣ್ತುಂಬಿಕೊಂಡು ಪುನೀತರಾಗಿದ್ದರು. ಇನ್ನು ಶ್ರಾವಣದ ಹಿನ್ನೆಲೆ ಪ್ರತಿದಿನವೂ ಕೂಡ ನೀಲಕಂಠೇಶ್ವರ ಸ್ವಾಮಿ ದೇವರಿಗೆ ವಿವಿಧ ಬಗೆಯ ಅಲಂಕಾರ ಮಾಡುತ್ತಾ ಬರಲಾಗಿದೆ. ಇನ್ನು ಶ್ರಾವಣದ ಕಡೆಯ ಸೋಮವಾರ ಹಿನ್ನೆಲೆ ದೇವರಿಗೆ ಬರೋಬ್ಬರಿ ಹದಿನೆಂಟು ಲಕ್ಷ ಮೊತ್ತದ ನೋಟುಗಳ ವಿಶೇಷ ಅಲಂಕಾರ ಮಾಡಲಾಗಿತ್ತು.
ನಮಃ ಶಿವಾಯ. ಹರ ಹರ ಬೋಲೆ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಹರ ಹರ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಮಂಗಲಂ ಶಿವ ವಿಶ್ವೇಶ್ವರಾಯ ಮಂಗಲಂ ಭವಮೂಲ ಭಂಗಾಯ ಮಂಗಲಂ ಶಿವ ಶಿವಲಿಂಗ ಸಂಗಾಯ ಮಂಗಲಂ ಭವಮಂಗಲಾಂಗಾಯ ಶಿವಲಿಂಗ ಚೂಡಾಯ ಲಿಂಗಶೇಖಾಯ ಮಂಗಲಂ ಶಿವ ವಿಶ್ವೇಶ್ವರಾಯ ಮಂಗಲಂ ಕಾಶೀಪುರೇಶಾಯ ಮಂಗಲಾಯ ಮಂಗಲಂ ಶಿವ ವಿಶ್ವೇಶ್ವರಾಯ ಮಂಗಲಂ ಭವಮೂಲ ಭಂಗಾಯ ಮಂಗಲಂ ಶಿವ ಶಿವಲಿಂಗ ಸಂಗಾಯ ಮಂಗಲಂ ಭವಮಂಗಲಾಂಗಾಯ ಶಿವಲಿಂಗ ಚೂಡಾಯ ಲಿಂಗಶೇಖಾಯ ಮಂಗಲಂ ಶಿವ ವಿಶ್ವೇಶ್ವರಾಯ ಮಂಗಲಂ ಕಾಶೀಪುರೇಶಾಯ ಮಂಗಲಂ.